ಇದೇ ಲಚ್ಯಾಣದೊಳಗ ಸಿದ್ದಪ್ಪ ಮಹಾರಾಜರು ಠೇರ್ ಕೆತ್ತಿದ್ದರು, ಠೇರ್ ಬ್ಯಾಸಗಿದಿಂದಾಗ.
ಹೌದು ಹಾ ಹೌದು ಹೌದು, ಟೇರ್ ಕೆತ್ತಿದ್ರು.
ಸಿದ್ದಪ್ಪ ಮಹಾರಾಜರ ಶಿಷ್ಯ ಒಬ್ಬಿದ್ರಿ ಹಂದಿಗನೂರು ಸಿದ್ದರಾಯ ಅಂತ ಹೇಳಿ, ಅಂಬಿಗಾರ ಸಮಾಜದವ್ರ, ತಳವಾರ ಸಮಾಜದವ.
ಹೌದು ಹೌದು.
ಸಿದ್ದಪ್ಪ ಮಹಾರಾಜರು ಠೇರ್ ಕೆತ್ಕೋತ ಒಂದು ಮಾತು ಹೇಳಿದ್ರು.
ಏನು?
ಇವತ್ತು ಈ ವಿಷಯನೇ ನಮಗ ಗಂಗಲಿಂಗ ಎಷ್ಟು ಶಕ್ತಿ ಸಾಮರ್ಥ್ಯ ಕೊಡ್ತಾನ ಅಷ್ಟರ ಮಟ್ಟಿಗೆ ನಿಮ್ಮೆಲ್ಲರ ಮುಂದೆ ಹೊಸ ರೂಪ ಕೊಟ್ಟು ತೋರಿಸುವಂತ ಪ್ರಯತ್ನ ಮಾಡ್ತೇವೆ ನಾವು.
ಹೌದು ಹಾ ಹೌದಾ? ಏನು ಹೊಸ ರೂಪ?
ನಮ್ಮ ಸರ್ಜೋಡಿ ಕಲಾವಂತರು ನಾವು ನಿರ್ಣಯ ಕೊಡಂಗಿಲ್ಲ ಅದಕ್ಕೆ.
ಹಾ
ಪ್ರಕಾಶನ ಮಾತು ನಿಮಗೆ ಒಪ್ಪಿಗೆ ಅನ್ನಿಸ್ತು ಅಂದ್ರೆ ನೀವೇ ಎದ್ದು ನಿಂತ ನಿರ್ಣಯ ಕೊಡೋದು. ಪ್ರಕಾಶದು ನಿಂದು ಕರೆಕ್ಟ್ ಅದ, ಅಭಿಮಾನದಿಂದ ಕೊಡಬ್ಯಾಡ್ರಿ.
ಹಾ ಹೌದು.
ನಂದು ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತ ಹೇಳ್ರಿ, ಇಲ್ಲಂದ್ರೆ ಪ್ರಕಾಶ್ ನೀ ತಪ್ಪು ಮಾತಾಡ್ಲಕತ್ತಿದ್ ನೋಡಿ ಇಲ್ಲಿ ಸುದ್ದ ಆಗ್ಬೇಕಂತ ಹೇಳಿ ಯಾರು ಬಿ ನನಗೆ ಅಭಿಮಾನ ಬಿಟ್ಟು ಹೇಳಬೇಕು.
ಹಾ ಹಾ ಹೌದು, ಜಜ್ಮೆಂಟ್ ನೀವು ಕೊಡಬೇಕು.
ನಮ್ಮ ಸರ್ಜೋಡಿ ಹಾಡುವಂತ ಶ್ರೇಷ್ಠ ಸಂಗೋಗಿ ಗ್ರಾಮದ ಕಲಾವಿದರದಾರ ಇವತ್ತು.
ಹೌದಾ? ಮೋಕ್ಷದ ಮ್ಯಾಳ್ನವರು.
ನಾ ನಾಲ್ಕೈದು ಸಲ ಬಂದ್ ನಾಲ್ಕೈದು ಸಲ ಅಲ್ಲ, ನಾ ಬೆಳೆದಿದ್ದೆ ಇದೇ ಊರಾಗೆ, ನನಗೇ ಹೇಳಕ್ಕೆ ಬಾಯಿಲ್ಲ.
ಹೌದು
ಇಲ್ಲಿ ಒಂದು ಐದಾರು ಸಲ ಬಂದೀನಿ, ಹಿಂದ ಎಲ್ಲಪ್ಪ ಮುತ್ಯಾನ ಪುಂಡಪ್ಪ ಮುತ್ಯಾನ ಮಠದಾಗ ಒಂದು ಐದಾರು ಸಲ ಬಂದೀನಿ.
ಹಾ
ಅಚ್ಚಿ ಕಡೆ ಊರಾಗಂತೂ ಲೆಕ್ಕೆ ಇಲ್ಲ.
ಹೌದೌದು.
ಇಷ್ಟೆಲ್ಲ ನಾ ಬಂದೀನಿ. ಆದ್ರೆ ಅವರು ಬಂದಾರೋ ಏನೋ ನನಗೆ ಗೊತ್ತಿಲ್ಲ.
ಹಾ
ಆದರೂ ಇವತ್ತ ಭರ್ಚ ಕುಣ್ಯಾ ಗಡಿ ಕೂಡಿಸಿರ ನಮ್ಮ ಜೋಡಿ.
ಹಾ
ನಾ ನಮ್ಮ ಜೋಡಿ ಭಾಳ ಹುರುಪಿನ ಗಡಿ ಅದ.
ಹೌದು.
ನಮ್ಮ ಪಾಲು ಯಾವಾದೈತಿ ಅಂದ್ರ ಬರೇ ಹಿಡಿದು ಬಿಡ್ತೇವ್ರಿ ಸಾಹೇಬ್ರ.
ಯಾವಾದ್ರಿಪ್ಪ? ಹಾ ಹಿಡಿದು.
ಮಾನವ ಜನ್ಮನೇ ಶ್ರೇಷ್ಠತ್ತ ನನ್ನ ಪಾಲದ.
ಹೌದಾ?
ಯಾಕೆ ಮಾನವ ಜನ್ಮಕ್ಕೆ ಶ್ರೇಷ್ಠತೆವ್ರಿ?
ಯಾಕ್ರಿ?
ಯಾಕೆ ಶ್ರೇಷ್ಠತೆವ್ರಿ?
ಹೌದಾ?
ಪ್ರಾಣಿಗಳಿಗೆ ಎರಡು ಅವಸ್ಥೆ.
ಏನೋ ಪ್ರಾಣಿಗಳಿಗೆ
ಇಲ್ಲಿ ಹಿಡಿದು ಜಜ್ಮೆಂಟ್ ಚಾಲು ಮಾಡ್ರಿ ನೀವು, ಇಲ್ಲಿ ಹಿಡಿದು ಜಜ್ಮೆಂಟ್ ಹಿಡ್ರಿ ನೀವು.
ಹಾ ಹಾ ಹಾ
ಪ್ರಾಣಿಗಳಿಗೆ ಎರಡು ಅವಸ್ಥೆ ಯಾವಾದ್ರಿ?
ಹೌದು. ಹಾ
ಪ್ರಾಣಿಗೆ ಜಾಗ್ರ ಮತ್ತು ಸ್ವಪ್ನ ಎರಡು ಅವಸ್ಥೆ ಅದಾವ.
ಹೌದಾ?
ಆದ್ರೆ ನಮಗೆ ನಿಮಗೆ ಎರಡು ಅವಸ್ಥೆ ಇಲ್ಲ, ನಮಗೆ ಮೂರು ಅವಸ್ಥೆ ಅವು.
ಹೌದು ಹೌದು.
ಯಾವಾದ್ರಿ?
ಮೂರು ಅವಸ್ಥೆ.
ಜಾಗ್ರ, ಸ್ವಪ್ನ, ಸುಸುಪ್ತಿ.
ಹೌದು. ಹೌದಾ?
ಈ ಮೂರು ಅವಸ್ಥೆ ಯಾರಿಗವ್ರಿ?
ಮನುಷ್ಯಗೆ ಮಾನವ ಜನ್ಮಕ್ಕ.
ಮನುಷ್ಯಗವ.
ಹೌದು.
ಇಲ್ಲಿ ಒಂದು ಅವಸ್ಥೆ ನಮಗೆ ಹೆಚ್ಚೈತಿಲ್ರಿ.
ಹಾ
ಗಾಢ ನಿದ್ರಿ ಪ್ರಾಣಿಗಳಿಗಿಲ್ರಿ.
ಹೌದು.
ಗಾಢ ನಿದ್ರಿ ನಿದ್ದಿ ಅನುಭವ ಪ್ರಾಣಿಗಳಿಗಿಲ್ಲ, ಅದಕ್ಕೆ ಅವು ಹಿಂದದಾವ.
ಪ್ರಾಣಿಗಳಿಗಿಲ್ಲ, ಹೌದಾ?
ಯಾಕಂದ್ರ ಈ ಜೀವನದ ಶಾಂಪಲ್ ಸುಖ ಏನದ ಗೊತ್ತದೇನು ಮತ್ತೆ?
ಹಾ ಏನದ್ರಿ?
ಜೀವನಕ್ಕೆ ಸುಖ ಏನದ್ರಿ?
ಹಾ ನಿದ್ರಿ.
ಸುಖ ಏನದ? ರೊಕ್ಕ?
ಹಾ ಇವ ಆತ ನೋಡ್ರಿ ರೊಕ್ಕ ಹೇಳ್ರಿ.
ರೊಕ್ಕ ಇಲ್ಲ. ಬಂಗಾರ ಸುಖ ಇಲ್ಲ.
ಹೌದು.
ಜೀವನಕ್ಕೆ ಏನು ಸುಖ ಅದಂದ್ರ, ಜೀವನದ ಒಂದು ಶಾಂಪಲ್ ಸುಖ ಯಾವದಂದ್ರ ನಿದ್ದಿ.
ಹೌದು.
ನಿದ್ದಿ ಒಳಗೆ ಎಲ್ಲ ಲಯಿಸಿ ಬಿಡ್ತಾನ್ರಿ ಇವ.
ಹಾ.
ನಾ ಇಷ್ಟು ಶ್ರೀಮಂತ, ನನಗಿಷ್ಟು ರೊಕ್ಕ, ಹೆಂಡ್ರು ಮಕ್ಕಳು, ಮ್ಯಾಗ ಒಂದು ಹಾವು ಹೈದರ ಸೈತೆ ನಿದ್ದಿ ಒಳಗೆ ಏನಿಲ್ಲ, ಆನಂದದಾನ.
ಹಾ ಹಾ. ಹೌದು ಹೌದು.
ಎದ್ರೊಳಗೆ ಆನಂದದಾನ್ರಿ?
ನಿದ್ದೆ ಒಳಗ.
ನಿದ್ದಿ ಒಳಗ.
ಹೌದು.
ನಿದ್ದಿ ಒಳಗ ಆನಂದದಾನ ತಿಳ್ಕೊಂಡು ಇವನಿಗೆ ಏನಂದ್ರು?
ಏನಂದ್ರು?
ನೀ ಶ್ರೇಷ್ಠ ಮಾನವ.
ಹೌದು.
ಇದು ಒಂದ್ರಿ
ಹಾ
ಕಂಡೀಷನ್ ಹೆಂಗದ ನೋಡ್ರಿ.
ಹಾ.
ಇನ್ನ ಎರಡು ಅವಸ್ಥೆ ಅಂದ್ರೆ ಎರಡು ಕ್ರಮಗಳು ಮನುಷ್ಯಗೆ ಪ್ರಾಣಿಕಿಂತ ಎರಡು ಹೆಚ್ಚಿಗದಾವ್ರಿ.
ಹೌದಾ?
ಏನದ್ರಿ?
ಏನ್ರಿಪ್ಪ?
ಪ್ರಾಣಿಗಳಿಗೆ ಮಾತಿಲ್ಲ, ಮನುಷ್ಯನಿಗೆ ವೈಖರಿ ಕೊಟ್ಟ ದೇವರ.
ಹೌದು ಹೌದು. ಹೌದು.
ಪ್ರಾಣಿಗಳಿಗೆ ವಾಣಿ ಇಲ್ಲ.
ಮಾತ. ಹಾ
ವೈಖರಿ ಅಂದ್ರೇನು? ವಾಣಿ, ಮಾತಾಡ್ತಕ್ಕಂಥ ಭಾಷೆ.
ಹಾ ಹಾ. ಹೌದು.
ನಾವು ಹಿಂದಿ ಒಳಗೆ ಮಾತಾಡ್ತೀವಿ, ಕನ್ನಡದೊಳಗೆ ಮಾತಾಡ್ತೀವಿ, ಉರ್ದು ಒಳಗೆ ಮಾತಾಡ್ತೀವಿ, ಮರಾಠಿ ಒಳಗೆ ಮಾತಾಡ್ತೀವಿ, ಇಂಗ್ಲೀಷ್ದೊಳಗೆ ಮಾತಾಡ್ತೀವಿ.
ಮಾತಾಡ್ತೀವಿ.
ಆದ್ರೆ ಪ್ರಾಣಿಗಳಿಗೆ ಮಾತು ಕೊಟ್ಟಿಲ್ಲ. ಇದು ಒಂದು ಕಡಿಮೆ ಇತ್ತು.
ಹೌದಾ?
ಇನ್ನ ಎರಡನೇದು ಏನು ಕಡಿಮೆ ಐತ್ರಿ?
ಏನ್ರಿ?
ವಿಚಾರ ಮಾಡ್ತಕ್ಕಂಥ ಬುದ್ಧಿ.
ಹೌದು ಹೌದು.
ವಿಚಾರ ಮಾಡ್ತಕ್ಕಂಥ ಬುದ್ಧಿ ಅಂದ್ರೆ ವಿಶೇಷ ಬುದ್ಧಿ ಪ್ರಾಣಿಯಲ್ಲಿ ಇಲ್ಲ.
ಬುದ್ಧಿ ಇಲ್ಲ. ಹೌದು ಹೌದು.
ಇದು ತಳಪಾಯ ಆದ್ರಿ ಸಂಗೋಗಿ ಕಲಾವಿದರೆ.
ಹಾ ಹಾ.
ಪ್ರಾಣಿಗಿನ ಫಸ್ಟ್ ಸಂದಿನೊಳಗೆ ಮೂರು ಅವಸ್ಥೆ ಕಡಿಮೆ ಮಾಡಿ ತೋರ್ಸಿನಿ.
ಹೌದ್. ಹಾ
ಮೂರು ಅವಸ್ಥೆ ನಿನ್ನ ಪ್ರಾಣಿಗೆ ಕಡಿಮೆ ಅದಾವ.
ಹಾ.
ಮುಂದಿನ ಪಾಳ್ಯಾಕ ಈ ಮಾನವನ ಕಿತ ನಿನ್ನ ಪ್ರಾಣಿ ಹ್ಯಾಂಗ ಶ್ರೇಷ್ಠ ಆಗ್ತದ ಅನ್ನುವಂಥದ್ದು ನೀ ಸೊಡ್ಡು ಹೊಡೆದು ಮಾತಾಡು, ಕುಣದ್ಯಾಡಿ ಮಾತಾಡು, ಬ್ಯಾಡ ವಿನಯಲೇ ಮಾತಾಡಿ, ಹ್ಯಾಂಗ ಮಾತಾಡ್ತಿ ಮಾತಾಡು, ಒಟ್ಟ ದೈವಕ್ಕೆ ಮಾತ್ರ ಒಪ್ಪುವಂಗ ಮಾತ ನಾವು ನೀವು ಹೇಳ್ಬೇಕಾಗ್ಯದ.
ಹೌದ್. ಹಾ ಹಾ. ಜಿಗಿದಾಡಿ ಮಾತಾಡು, ಹೇಳಬೇಕು.
ಹ್ಯಾಂಗ ಶ್ರೇಷ್ಠ ಮಾನವ ಜನ್ಮ, ಹ್ಯಾಂಗದ ಶ್ರೇಷ್ಠ ಮಾನವ ಜನ್ಮ ಅನ್ನುವಂಥದ್ದು ಪದಾನೇ ಹಾಡಿ, ಮಾತಿನೊಳಗಲ್ಲ ಪದ್ಯದೊಳಗೆ ಹ್ಯಾಂಗ ಶ್ರೇಷ್ಠ ಮಾನವ ಜನ್ಮ ಅದು ಅನ್ನುವಂಥದ್ದು ನಾಲ್ಕು ನುಡಿ ಪದ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡುವಂತ.
ಹೌದು. ಹೆಂಗ್ರಿಪ್ಪ? ಹಾ. ಹೌದು. ಹೌದು. ಹಾಡಿ ಹೌದೌದು.
ಶ್ರೇಷ್ಠ ಮಾನವ ಜಲುಮ ತಪ್ಪಿ ಸಿಕ್ಕಾದೋ ತಮ್ಮ. ಪ್ರಾಣಿ ಪಕ್ಷಿ ಪಶು ಸಾಕಷ್ಟು ಸಿಗ್ತಾವ ನಿನಗ, ಆದ್ರ ಮನುಷ್ಯ ಜನ್ಮ ಸಿಗುವುದು ದುರ್ಲಭ. ಶಾಸ್ತ್ರ ಹೇಳ್ತದ ಹಿಂಗ.
ಶಾಸ್ತ್ರ ಹೇಳ್ತದ. ಹೌದು ಹೌದು.
ಶ್ರೇಷ್ಠ ಮಾನವ ಜಲುಮ ನಮಗ ತಪ್ಪಿ ಸಿಕ್ಕದೋ ತಮ್ಮ, ತಪ್ಪಲಾರದೆ ನುಡಿ ಶಿವನಾಮ, ತಪ್ಪಲಾರದೆ ನುಡಿ ಶಿವನಾಮ.
ಏ ಶ್ರೇಷ್ಠ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ತಪ್ಪಲಾರದೆ ನುಡಿ ಶಿವನಾಮ, ತಪ್ಪಲಾರದೆ ನುಡಿ ಶಿವನಾಮ.
ಶ್ರೇಷ್ಠ ಮಾನವ ಏ ಶ್ರೇಷ್ಠ ಮಾನವ ಜಲುಮ ನಮಗ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದೆ ನುಡಿ ಶಿವನಾಮ, ತಪ್ಪಲಾರದೆ ನುಡಿ ಶಿವನಾಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ.
ನಿನ್ನ ತನುವೆಂಬುದು ಮಾಡೋ ಕುಸುಮ, ಮಂಗ್ಯ ಮನಸ್ಸಿಗೆ ಹಾಕೊಲಗಾಮ. ಭಾವ ಸುದ್ದಿದ್ದರ ದಾರಿಯ ಸುಗಮ, ಹಿಂಗ ಹೇಳುತ್ತ ಹೊಂಟವಾಗಮ. ಸತ್ಯ ಸಂಘದಾಗ ಸತ್ಯ ಸಂಘದಾಗ ನಿತ್ಯ ನೇಮ, ಇರುವ ಸದ್ಗುಣ ಆಗತವ ಉಗಮ. ಸತ್ಯ ಸಂಘದಾಗ ನಿತ್ಯ ನೇಮ, ಇರುವ ಸದ್ಗುಣ ಆಗತವ ಉಗಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಪ್ಪಲಾರದ ನುಡೆ ಶಿವನಾಮ, ತಪ್ಪಲಾರದ ನುಡೆ ಶಿವನಾಮ.
ಅರಿ ಷಡ್ವರ್ಗ ಸುಟ್ಟು ಕಾಮ, ಬಿಟ್ಟ ಬಿಡು ನಿನ್ನ ಮನಸ್ಸಿನ ಹಮ್ಮ. ಇಟ್ಟು ಗುರುನಾಥನ ಮೇಲೆ ಪ್ರೇಮ, ದುಡಿಯೋ ಭಕ್ತಿಗೆ ಒಲಿತನ ಶ್ಯಾಮ. ಕೆಟ್ಟ ವಿಷಯಾದಿ ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡು ಶಾವ ನಿನ್ನಲ್ಲಿ ಭ್ರಮ. ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡು ಶಾವ ನಿನ್ನಲ್ಲಿ ಭ್ರಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದ ನುಡೆ ಶಿವನಾಮ, ತಪ್ಪಲಾರದ ನುಡೆ ಶಿವನಾಮ.
ಸ್ವಚ್ಛಗೊಳಿಸಪ್ಪ ಗುರು ಆಶ್ರಮ, ಇಚ್ಚ ಮಾಡಿ ನೋಡೋ ಕಾಣುದು ಬ್ರಹ್ಮ. ಬಿಚ್ಚಿ ಸೋಸಿ ತಿಳಿ ತನುವಿನ ಮರ್ಮ, ಮೌಸ ಕಾಸರೆ ಆಗ್ಯದ ಚರ್ಮ. ನಿಂದು ಯಾವಾದು ನಿಂದು ಯಾವಾದು ನಿಂದು ಯಾವಾದು ಒಲಕಾಯೇಮ, ಎಲ್ಲ ಬಿಟ್ಟ ಹೋಗುದು ವಿಧಿಯ ನೇಮ. ನಿಂದು ಯಾವಾದು ಒಲಕಾಯೇಮ, ಎಲ್ಲ ಬಿಟ್ಟ ಹೋಗುದು ವಿಧಿಯ ನೇಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದ ನೋಡ ಶಿವನಾಮ, ತಪ್ಪಲಾರದ ನೋಡ ಶಿವನಾಮ.
ಲಕ್ಷಣ ಸಿದ್ಧಲಿಂಗ ಲಕ್ಷಣ ಸಿದ್ಧಲಿಂಗ ಗುರುವಿನ ಗುಲಮ, ಖೇರಾನಂದ ದುಡಿದು ಕಳ್ಕೊಂಡ ಕರ್ಮ. ಸಿದ್ಧಲಿಂಗಂದು ಎಂತ ಮಹಿಮ, ಶಿಷ್ಯಗ ಶಕ್ತಿ ಕೊಟ್ಟು ಕಟ್ಟಿ ಆಶ್ರಮ. ಬೋಳಮನ ದಡ್ಡಿ ಗುಡ್ಡ ಬೋಳಮನ ದಡ್ಡಿ ಗುಡ್ಡ ಮಲ್ಲಯ್ಯನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದ್ದರಾಮ, ಬೋಳನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದ್ದರಾಮ.
ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದ ನೋಡ ಶಿವನಾಮ, ತಪ್ಪಲಾರದ ನೋಡ ಶಿವನಾಮ.
ಲಚ್ಚಣ ಸಿದ್ಧಲಿಂಗ ಗುರುವಿನ ಗುಲಾಮ, ಖೇರಾನಂದ ದುಡದು ಕಳಕೊಂಡ ಕರ್ಮ. ಇದೇ ಲಚ್ಚಾಣದೊಳಗ ಸಿದ್ದಪ್ಪ ಮಹಾರಾಜರು ಠೇರ್ ಕೆತ್ತಿದ್ದರು, ಠೇರ್ ಬ್ಯಾಸಗಿದಿಂದಾಗ.
ಹೌದು ಹಾ ಹೌದು ಹೌದು ಟೇರ್ ಕೆತ್ತಿದ್ರು.
ಸಿದ್ದಪ್ಪ ಮಹಾರಾಜರ ಶಿಷ್ಯ ಒಬ್ಬಿದ್ರಿ ಹಂದಿಗನೂರು ಸಿದ್ದರಾಯ ಅಂತ ಹೇಳಿ, ಅಂಬಿಗಾರ ಸಮಾಜದವ್ರ, ತಳವಾರ ಸಮಾಜದವ.
ಹೌದು ಹೌದು.
ಸಿದ್ದಪ್ಪ ಮಹಾರಾಜರು ಠೇರ್ ಕೆತ್ಕೋತ ಒಂದು ಮಾತು ಹೇಳಿದ್ರು.
ಏನು ಹೇಳಿದ್ರಿಪ್ಪ ಸಿದ್ದಪ್ಪ ಮಹಾರಾಜರು?
ಸಿದ್ದರಾಯ ಊರಾಗ ಹೋಗಿ ಮನಗಾಂವ್ ತಗೊಂಡ್ ಬಾ, ಬಡಿಗ್ಯಾರ ಮನೆಗೆ ಹೋಗಿ ಅಂತ ಹೇಳಿದ್ರು.
ಏನು?
ಏ ಅಣ್ಣ ಗೊಪ್ಪು,
ಎಲ್ಲಿ ಕಲ್ಲಿಗೆ ತಾನು ಕಲ್ಲಿ ಅವನು.
ಏನು ಹೇಳಿದ್ರಿ ಲಕ್ಷ ಕೊಡ್ರಿ ಮಾತಿಗೆ.
ಹಾ
ಸಿದ್ದಪ್ಪ ಮಹಾರಾಜ್ ಹೇಳ್ದ ಯಾರಿಗೆ? ಹಂದಿಗನೂರು ಸಿದ್ದರಾಯಪ್ಪಗ.
ಹೌದು.
ಊರಾಗ ಹೋಗು, ಬಡಿಗ್ಯಾರ ಮನೆಗೆ ಹೋಗಿ ನಮ್ಮ ಗುರುಗಳು ಮನಗಾಂವ್ ಕೊಡು ಅಂದಾರ ಅಂತ ಹೇಳಿದ್ರು.
ಹಾ ಹೌದು.
ಐತ್ರಿಯಪ್ಪ ಅಂತ ಹೇಳಿ ನಮಸ್ಕಾರ ಮಾಡಿ ಮಠದಂದು ಊರಾಗ ಹೋಗ್ತಿದ್ದ. ಅಡ್ಡ ರೈಲ್ವೆ ಬತ್ರಿ, ಅಡ್ಡ ರೈಲ್ವೆ ಬತ್ತು.
ಹೌದಾ?
ಆ ರೈಲ್ವೆ ಸಪ್ಪಳದೊಳಗೆ ಮನಗಾಂವ್ ಅನ್ನೋದು ಬಿಟ್ಟ ಹೋಗಿ ದಂಡಕೋಲ್ ಅಂದ್ ಬಿಟ್ರಿ.
ಹೌದಾ?
ಬಡಿಗೌಡ್ರ ಗೊತ್ತದಿಲ್ಲ ಮನಗಾಂವ್ ಮತ್ತು ದಂಡಕೋಲ.
ಹಾ ಹೌದು
ಮನಗಾಂವ್ ಅನ್ನೋದು ಬಿಟ್ಟ ದಂಡಕೋಲ್ ಕೂಡ್ರಿ ಅಂದ್ಬಿಟ್ರೆ ದಂಡಕೋಲ್ ಅಂದ ಕೂಡಲೇ ಬಡಿಗ್ಯಾರವ್ರು ತಿಳ್ಕೊಂಡ್ರು ದಂಡಕೋಲ್ ಅಂದ್ರೆ ಒಂದು ಬಡಿಗಿ, ಒಂದಿಷ್ಟು ಇಷ್ಟು ದಮ್ಮ, ಒಂದಿಷ್ಟು ಉದ್ದ ಬಡಗಿ ಕೊಯ್ದು ಅದಕ್ಕೆ ಪಟಾಂಗ್ ಹೊಡೆದು ಸಿದ್ದರಾಯಪ್ಪನ ಕೈಯಾಗ ಕೊಟ್ರಿ.
ಹೌದು ಹೌದೌದು ಹೌದು.
ಸಿದ್ದರಾಯಪ್ಪ ತಗೊಂಡು ಬಂದ.
ಹಾ
ತಗೊಂಡು ಬಂದು ಸಿದ್ದಪ್ಪ ಮಹಾರಾಜ ನೋಡಿದ್ರಿ.
ಹೌದು.
ನೋಡಿ ಹೇಳ್ತಾರೆ, ಏನು ಹೇಳಿದ್ದು ಏನು ತಂದಿದೆ ಅಂತ ಕೇಳಿದ್ರು.
ಹೌದಿಪ್ಪ ಹೌದು.
ಯಪ್ಪ ನೀವು ದಂಡ್ಕೋಲ್ ಹೇಳಿರಿ ಹೇಳ್ರಿ, ದಂಡ್ಕೋಲ್ ತಂದೀನಿ ಅಂದ.
ಹಾ
ಸಿದ್ದಪ್ಪ ಮಹಾರಾಜ ಸಿಟ್ಟು ಬಂದುಬಿಡ್ತು.
ಹೌದು.
ಐದು ನಿಮಿಷದ ಹಿಂದೆ ಹೇಳಿದ ಮಾತು ಮರ್ತಿದ್ದೆ ಅಂದ್ರೆ ನೀ ಜೀವನದೊಳಗೆ ಎಂದು ಉದ್ಧಾರ ಆಗ್ತೀವೋ, ಎಂದು ಉದ್ಧಾರ ಆಗವ ತಿಳ್ಕೊಂಡು ಏನು ಕೈಯಾಗ ದಂಡ್ಕೋಲ್ ತಂದಿದ್ದಲ್ಲ, ದಂಡ್ಕೋಲ್ ತಗೊಂಡು ಅದೇ ದಂಡ್ಕೋಲ್ ತಗೊಂಡು ತಿರುವ್ಯಾಡಿ ಬಡದ್ರಿ ಯಾರಿಗೆ?
ಹೌದು. ಯಾರಿಗ್ರಿಪ್ಪ?
ಹಂದಿಗನೂರು ಸಿದ್ದರಾಯಪ್ಪಗ.
ಹೌದು ಹೌದು.
ಹಿಂಗೆ ಹೊಡೆದ ಪಾಪ ತಿರುವ್ಯಾಡಿ ಹೊಡೆದ ಮೈಯೆಲ್ಲ ಬಾಸುಂಡಿ ಎದ್ದು ಹಂದಿಗನೂರು ಸಿದ್ದರಾಯಪ್ಪಗ ಸೇವಾ ಮಾಡ್ಲಕ್ಕಿದ್ರಿ ಲಚ್ಚಾಣ ಮಠದಾಗ.
ಹಾ ಹೌದು. ಹೌದು.
ಬಡದ ಕಾಲಿಗೆ ಬಿದ್ದೆಪ್ಪ, ಏನಾಮ್ ತಪ್ಪು ಮಾಡಂಗಿಲ್ಲಪ್ಪ, ನನಗೆ ಹೊಡಿಬೇಡ, ನಾ ತಪ್ಪು ಮಾಡಂಗಿಲ್ಲ ಅಂತೇಳಿ ಕಾಲಿಗೆ ಬಿದ್ದು ಸಿದ್ದಪ್ಪ ಮಹಾರಾಜ್ ಬಿಟ್ಟಾಗ ಹಿಂಗೇನು ಹುಣಚಿ ಗಿಡ ಇತ್ತಲ್ಲ, ಅಲ್ಲೇ ಪಕ್ಕದೊಳಗೆ ಬೈನ್ ಗಿಡ ಇತ್ತು.
ಹೌದು. ಹಾ
ಬೈನ್ ಗಿಡದ ಬುಡಕ್ ಕೂತ್ರಿ ಯಾರು?
ಯಾರಿಪ್ಪ?
ಹಂದಿಗನೂರು ಸಿದ್ದರಾಯಪ್ಪ.
ಸಿದ್ದರಾಯಪ್ಪ. ಹೌದಾ?
ಸಿದ್ದಪ್ಪ ಮಹಾರಾಜ್ ಮತ್ತೆ ಠೇರ್ ಕೆತ್ತಲಕತ್ರಿ.
ಹಾ
ಈ ಲಚ್ಚಾಣ ಠೇರ್ ಇನ್ನೂ ಆಗಿತ್ತಿಲ್ಲದ, ಕಕ್ಕಳ ಮೇಲಿಗೆ ಹೋಗ್ಯದ್ರಿ ಠೇರ್, ಈಗ ಲಚ್ಚಾಣದಾಗ ಇಲ್ಲದು.
ಹೌದು.
ಠೇರ್ ಕೆತ್ತಲಕತ್ತಿದ್ದ.
ಏನು ಬ್ಯಾಸಗಿ ದಿನ ಮೈಯಾನ ಛಾಟಿ ಕಳೆದು ಬರೇ ಮೈಲೆ ಸಿದ್ದಪ್ಪ ಮಹಾರಾಜ ಠೇರ್ ಕೆತ್ತಿದ್ರು.
ಹೌದು ಹೌದು.
ಆ ಒಣಗ ಕಟ್ಟಿಗಿ, ಆ ಕಟ್ಟಿಗೆ ಹೊಟ್ಟೆಲ್ಲ ಮೈ ತುಂಬ ಆಗಿಬಿಟ್ಟಿದ್ರಿ ಸಿದ್ದಪ್ಪ ಮಹಾರಾಜರ್ರಿ.
ಹೌದು ಹೌದು.
ಇದೇ ಲಚ್ಚಾಣ ಸಿದ್ದಪ್ಪ ಮಹಾರಾಜಗ್ರಿ, ಬ್ಯಾರೆ ಕತಿ ಹೇಳಕತ್ತಿಲ್ಲ ನಾ.
ಹಾ.
ಲಚ್ಚಾಣ ಸಿದ್ದಪ್ಪ ಮಹಾರಾಜನ ಮೈಯೆಲ್ಲ ಬೆವರು ಬಿಟ್ಟು ಮೈಯೆಲ್ಲ ಹೊಟ್ಟಾಗಿತ್ತು.
ಹೌದು.
ಪಾಪ ಐದು ನಿಮಿಷದ ಹಿಂದೆ ಹೊಡೆದಿದ್ದಲ್ರಿ ಸಿದ್ದರಾಯಪ್ಪಗ.
ಹಾ.
ನೋಡಿ ಕಣ್ಣಾಗ ನೀರು ಬಂದು ನಮ್ಮಪ್ಪಗ ಮೈಯಟ್ಟು ಹೊಲಸಾಗ್ಯದಲ್ಲ, ಮೈ ತುಂಬ ಹೊಟ್ಟೆ ಹತ್ತಿ ತಿಳ್ಕೊಂಡು ತನ್ನ ತಲೆ ಮ್ಯಾಲ ಒಂದು ಬಿಳಿ ಬಿಳಿ ಶಲ್ಯ ಇತ್ತು.
ಹೌದು.
ಆ ಶಲ್ಯ ಬಿಚ್ಚದ ಓಡಿ ಹೋಗಿ ಶಲ್ಯ ಹಚ್ಚಿ ಮೈ ತಿಕ್ಕಲಕತ್ತ, ಮೈ ಒರೆಸ್ಲಕತ್ತ.
ಯಾರಿಗೆ? ಸಿದ್ದಪ್ಪ ಮಹಾರಾಜರಿಗೆ.
ಸಿದ್ದಪ್ಪ ಮಹಾರಾಜಿಗೆ ಯಾರು?
ಹಾ ಹಾ ಹಂದಿಗನೂರು ಸಿದ್ದರಾಯಪ್ಪ.
ಹಂದಿಗನೂರು ಸಿದ್ದರಾಯಪ್ಪ.
ಹೌದಾ?
ಮೈಯೆಲ್ಲ ಒರೆಸ್ದ, ಕೈ ಒರೆಸ್ದ, ಈ ಕೈ ಒರೆಸ್ದ, ಕಾಲು ಒರೆಸ್ದ, ಮುಖದ ಮ್ಯಾಲ ಕೈ ಆಡಿಸಿ ಶಾಲ್ ಹಚ್ಚಿ ಮೈ ಮಾರಿ ತಿಕ್ಕಾಗ ಸಿದ್ದಪ್ಪ ಮಹಾರಾಜಗ ಅಂತಃಕರಣ ಬಂದುಬಿಡ್ತು.
ಹಾ. ಹೌದು. ಹೌದಾ?
ಏನೋ ಸಿದ್ದರಾಯ, ಹತ್ತು ನಿಮಿಷದ ಹಿಂದೆ ದನಕ್ಕೆ ಹೊಡೆದಂಗೆ ಹೊಡೆದಲ್ಲ, ಪಾಪ ನಿನಗೆ ಹೊಡಿಬಾರ್ದಾಗಿತ್ತು.
ಹಾ. ಹೌದು.
ಇಟ್ಟು ನಾ ಹೊಡೆದ್ರೆ ಮತ್ತೆ ಬಂದು ನನ್ನ ಸೇವೆ ಮಾಡ್ತಿಲ್ಲೋ, ನಿನ್ನಲ್ಲಿ ಎಂಥ ದೊಡ್ಡ ಗುಣ ಅದ. ನೀ ಇವತ್ತು ಮಗನ ನನ್ನ ನನ್ನ ಮಾರ ನನ್ನ ಭಕ್ತಿ ಒಳಗೆ ನೀ ಗೆದ್ದಿ, ನೀ ಇವತ್ತು ಇಲ್ಲಿ ಇರಬೇಡ, ಉತ್ತರ ಕನ್ನಡ ಜಿಲ್ಲೆ ಒಳಗೆ ಹೋಗು, ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ಹೋಗಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸಿದ್ರಿ.
ಹೌದು. ಹೌದಾ?
ಎಲ್ಲಿ?
ಎಲ್ಲಿಗ್ರಿಪ್ಪ?
ಉತ್ತರ ಕನ್ನಡ ಜಿಲ್ಲೆ ಒಳಗೆ ಬೋಳಾಮನ ದಡ್ಡಿಗುಡ್ಡ ಅಂತ ಹೇಳಿ ಬರ್ತದ್ರಿ, ಮಲ್ಲಯ್ಯನ ಬೆಟ್ಟ.
ಹೌದಾ?
ಆ ಬೆಟ್ಟಕ್ಕೆ ಲಚ್ಚಾಣದಿಂದ ಹಂದಿಗನೂರು ಸಿದ್ದರಾಯಪ್ಪ ಅಲ್ಲಿಗೆ ಹೋದ.
ಹೌದಾ?
ಅಲ್ಲಿಗೆ ಹೋಗಿ ಎಷ್ಟು ವರ್ಷ ತಪ ಮಾಡಿದ್ರಿ?
ಎಷ್ಟು ವರ್ಷ ರೀಪ?
ಹನ್ನೆರಡು ವರ್ಷ ತಪ ಮಾಡ್ದ. ಬಂಧುಗಳೇ, ನಾವೆಲ್ಲ ಇಂಡಿ ತಾಲೂಕದವ್ರು ಇದ್ದೇವ್ರು, ನಮಗೆ ಇದೆಲ್ಲ ಚರಿತ್ರೆ ಗೊತ್ತಿರಬೇಕು, ನಿಮಗೆಲ್ಲರಿಗೂ ಗೊತ್ತದ, ಆದ್ರೂ ನೆನಪಿಗೆ ತಂದು ಕೊಡ್ಲಿಕತ್ತೀನಿ.
ಹೌದಾ? ಹೌದು.
ಹನ್ನೆರಡು ವರ್ಷ ತಪ ಕೂತ, ಹನ್ನೆರಡು ನೂರು ವರ್ಷ ತಪ ಕೂತಂದ್ರೆ ಹ್ಯಾಂಗ ತಪ ಕೂತ ಗೊತ್ತದೇನ್ರಿ?
ಹ್ಯಾಂಗ್ರಿ?
ಗಡ್ಡೆಲ್ಲ ಹೋಗಿ ನೆಲದಾಗ ಸೇರಿದ್ದು, ಹುತ್ತೆಲ್ಲ ಬೆಳೆದ ಮ್ಯಾಗ ಬಂದಿತ್ತು.
ಹಾ. ಹೌದು ಹೌದು.
ಹನ್ನೆರಡು ವರ್ಷ ಬಿಟ್ಟು ಲಚ್ಚಾಣದಿಂದ ಸಿದ್ದಪ್ಪ ಮಹಾರಾಜ್ ಜನರಿಗೆ ಕರ್ಕೊಂಡು ಎಲ್ಲಿಗೆ ಹೋದ? ದಕ್ಷಿಣ ಕನ್ನಡ ಜಿಲ್ಲೆ ಒಳಗ ಬೋಳಾಮನ ದಡ್ಡಿ ಗುಡ್ಡಕ್ಕೆ ಹೋದ್ರಿ, ಮಲ್ಲಯ್ಯನ ಗುಡ್ಡಕ್ಕೆ.
ಹೌದು ಹೌದಿಪ್ಪ.
ಅಲ್ಲಿ ಹೋಗಿ ಆ ಹುತ್ತಿನ ಮ್ಯಾಲ ಕಿವಿ ಕೊಟ್ಟು ಕೇಳಿದ್ರೆ ಏನು ಬರ್ಬೇಕ್ರಿ?
ಹಾ.
ಹನ್ನೆರಡು ವರ್ಷ ಆಗಿತ್ತು.
ಏನು ಬರ್ಬೇಕ್ರಿಪ್ಪ?
ಸಿದ್ದಪ್ಪ ಮಹಾರಾಜ ಮತ್ತು ಲಚ್ಚಾಣ ಜನ ಎಲ್ಲ ಎಲ್ಲ ಇದಕ್ಕೆ ಸಾಕ್ಷಿ ಅದಾರಿ. ಇನ್ನು ಇಲ್ಲ ಈಗಿಲ್ರಿ ಮತ್ತು ಅವ್ರು ಹೇಳ್ತಾರೆ.
ಹೌದು ಹೌದು. ಹೌದು.
ಜನ ಎಲ್ಲ ಹೋಗಿ ಆ ಹುತ್ತಿಗೆ ಕಿವಿ ಹಚ್ಚಿ ಕಿವಿ ಕೊಟ್ಟು ಕೇಳಿದ್ರೆ ಏನು ಶಬ್ದ ಬರ್ಬೇಕ್ರಿ?
ಹಾ. ಏನ್ರಿಪ್ಪ?
ಸಿದ್ಧಲಿಂಗ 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 ಅಂತ ಹುತ್ತಿನೊಳಗಿನ ಶಬ್ದ ಬರ್ತಿತ್ತು, ಹುತ್ತಿನೊಳಗಿನ ಶಬ್ದ ಬರ್ತಿತ್ತು.
ಹೌದು ಹೌದು ಹೌದು.
ಅವಾಗ ಸಿದ್ದಪ್ಪ ಮಹಾರಾಜರು ನೂರ ಒಂದು ಕೊಡ ಹಾಲು ತರಿಸಿ ಆ ಹುತ್ತಿಗೆ ಹಾಕಿಸಿ ಹುತ್ತೆಲ್ಲ ಕರಗಿತ್ತು.
ಹಾ.
ಅವಾಗ ಹಂದಿಗನೂರು ಸಿದ್ದರಾಯಪ್ಪನ ಜೀವ ಬರೇ ಗುರುಧ್ಯಾನದೊಳಗೆ ಮಾತ್ರ ಉಳಿದಿತ್ತು, ಗುರುಧ್ಯಾನದೊಳಗೆ ಉಳಿದಿತ್ತು.
ಹೌದು ಹೌದು.
ಅದನ್ನೆಲ್ಲ ಅಗಳಿಸಿ ತಲೆ ಮ್ಯಾಲ ಸಿದ್ದಪ್ಪ ಮಹಾರಾಜರು ಕೈ ಯಾವಾಗಿಟ್ರು ಒಂದಿಷ್ಟು ವೃತ್ತಿ ಬಂದಂಗಾಯ್ತು, ಎತ್ತರ ಬಂದಂಗಾಯ್ತು.
ಹಾ. ಹೌದು.
ನೋಡ್ತಾನೆ ಸಿದ್ದಪ್ಪ ಮಹಾರಾಜ ಎದ್ದ, ಡಕ್ಕನೆ ಪಾದಕ್ಕೆ ಬಿದ್ದ.
ಹೌದು.
ಡಕ್ಕನೆ ಪಾದಕ್ಕೆ ಬಿದ್ದು ಹಂದಿಗನೂರು ಸಿದ್ದರಾಯಪ್ಪ ಎಂಥ ಆಶೀರ್ವಾದ ಮಾಡ್ಯಾನ್ರಿ?
ಎಂತದ್ರಿಪ್ಪ?
ಅವನ ಹೆಸರು ಕೇಳಿರೇನ್ರಿ ನೀವು?
ಹಾ.
ಹೆಸರು ಕೇಳಿರಿ? ಹಂದಿಗನೂರು ಸಿದ್ದರಾ ಸಿದ್ದರಾಯಪ್ಪ ಏನು ಹೆಸರಿಟ್ಟಾನ?
ಏನ್ ಇಟ್ಟಾನ್ರಿಪ್ಪ?
ನೀ ಇಲ್ಲಿ ತನ ಹಂದಿಗನೂರು ಸಿದ್ದರಾಯಪ್ಪ ಇದ್ದಿ, ಇವತ್ತು ನಿನಗ ನೂರ ಒಂದು ಕೊಡ ಹಾಲು ಸುರುವಿದಕ್ಕಾಗಿ, ಹಾಲಿಗೆ ಏನಂತಾರ್ರಿ ನಮ್ಮ ಸಂಸ್ಕೃತ ಭಾಷೆದೊಳಗ?
ಹೌದ್. ಹಾ ಏನತ್ತಾರಿಪ್ಪ?
ಹಾಲಿಗೆ ಖೀರತ್ತಾರ.
ಹೌದು.
ಯಾವಾಗ ನೂರ ಒಂದು ಕೊಡ ಹಾಲು ಬರಕಿದಕ್ಕಾಗಿ ಆ ಶ ಯಾರಿಗೆ ಹಂದಿಗನೂರು ಸಿದ್ದರಾಯಪ್ಪಗ ಮರಳಿ ವೃತ್ತಿ ಬಂದ ತಿಳ್ಕೊಂಡು, ನೀ ಇವತ್ತಿಗೆ ಸಿದ್ದರಾಯಪ್ಪ ಅಲ್ಲ, ನೀ ಹಾಲಿನದಿಂದ ನಿನಗೆ ಚೈತನ್ಯ ಬಂದದಂದ್ರೆ, ಕ್ಷೀರದಿಂದ ನಿನಗೆ ಚೈತನ್ಯ ಬಂದದಂದ್ರೆ, ಇವತ್ತಿಂದ ಹಿಡಿದು ನೀ ಖೇರಾನಂದ ಮಹಾರಾಜಾಗಿ ಮೇರಿ ಅಂತ ಹೇಳಿ ಆಶೀರ್ವಾದ ಮಾಡಿಬಿಟ್ಟ.
ಹೌದು ಹೌದು ಹೌದು.
ಅದೇ ಹಂದಿಗನೂರು ಸಿದ್ದರಾಯಪ್ಪ ಹೋಗಿ ಖೇರಾನಂದ ಮಹಾರಾಜಾಗಿ ಮೆರೆದ ಜಗತ್ತಿನೊಳಗ.
ಹಾ ಹೌದು ಹೌದು.
ಸಿದ್ದಪ್ಪ ಮಹಾರಾಜ ಎಷ್ಟು ಎಷ್ಟು ಶಕ್ತಿ ಕೊಟ್ಟಿದಂದ್ರ ಯಲ್ಲಪ್ಪ ಮಹಾರಾಜನಂತ ಶಿಷ್ಯ ಒಬ್ಬ ಯಾರಾಗಿ ಹೋದ್ರು?
ಹಾ
ಹಂದಿಗನೂರು ಸಿದ್ದರಾಯಪ್ಪ ಹೋಗಿ ಖೇರಾನಂದ ಮಹಾರಾಜರು ಹ್ಯಾಂಗಾಗ್ಯಾರ?
ಹೌದು. ಹಾ ಹಾ ಹ್ಯಾಂಗಾಗ್ಯಾರ ಹೇಳ್ರಲ್ಲ.
ಲಕ್ಷಣ ಸಿದ್ಧಲಿಂಗ ಗುರುವಿನ ಗುಲಮ, ಖೇರಾನಂದ ದುಡದು ಕಳ್ಕೊಂಡ ಕರ್ಮ. ಸಿದ್ಧಲಿಂಗಂದು ಎಂತ ಮಹಿಮಾ, ಶಿಷ್ಯಗ ಶಕ್ತಿ ಕೊಟ್ಟು ಕಟ್ಟಿ ಆಶ್ರಮ. ಬೋಳಮ್ಮನ ದಡ್ಡಿ ಗುಡ್ಡ, ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೂರ ಸಿದ್ದರಾಮ. ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೂರ ಸಿದ್ದರಾಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ.
ಜಗ ಜಾಹಿರ ಕರಜಿಗಿ ನಾಮ, ಜಗ ಜಗಿಸುವುದು ಗುರುವಿನ ಹೋಮ. ಪಾದಕ ಬಿದ್ದರ ಪಾಪಿಯ ಕರ್ಮ, ಸುಟ್ಟು ಕ್ಷಣದಾಗ ಮಾಡ್ಯನ ಭಸ್ಮ. ಕಂದ ಮಾಣಿಕನ ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕುನ ಗಾಯನ ಕೂಡಲ ಸಂಗಮ. ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕುನ ಗಾಯನ ಕೂಡಲ ಸಂಗಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ.
ಜಗ ಜಾಹಿರ ಗುಬ್ಬೇಡ ನಾಮ, ಜಗ ಜಗಿಸುವುದು ಗುರುವಿನ ಹೋಮ.
ಪಾದಕ ಬಿದ್ದರ ಪಾಪಿಯ ಕರ್ಮ, ಸುಟ್ಟು ಕ್ಷಣದಾಗ ಮಾಡ್ಯನ ಭಸ್ಮ. ಕಂದ ಮಾಣಿಕನ ಕರಜಿಗಿ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕುನ ಗಾಯನ ಕೂಡಲ ಸಂಗಮ. ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕುನ ಗಾಯನ ಕೂಡಲ ಸಂಗಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ.
ಆ.